ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಏನು ತೋಳು ಕಟ್ಟಿಂಗ್ ವಿಡಿಯೋ ಮಾಡೋದನ್ನು ತೋರಿಸಿದ್ದೆ ನಾನು. ನೀವು ಕರೆಕ್ಟಾಗಿ ತೋಳು ಕಟ್ಟಿಂಗ್ ಮಾಡಿದ್ರಿ, ಫ್ರಂಟ್ ಪಾರ್ಟನ್ನು ಕಟ್ಟಿಂಗ್ ಮಾಡಿದ್ರಿ, ಅದೆಲ್ಲ ಮಾಡಿದ್ರೆ ನಮ್ಮ ಬ್ಲೌಸ್ ಏನಿದೆ ಅದು ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಏನು ಫ್ರಂಟಲ್ಲಿ wrinkles ಬರುತ್ತೆ. ನೀವು ಹೊಲ್ದಾಗ ಸಾಮಾನ್ಯ ಜಾಸ್ತಿ ಜನಗಳದ್ದು ಏನು ಪ್ರಾಬ್ಲಮ್ ಅಂದರೆ ಫ್ರಂಟಲ್ಲಿ ಇಲ್ಲಿ ಏನು ಮಾಡ್ಬಿಡ್ತೀರಾ, wrinkles ಬರೋ ಥರ ಮಾಡ್ಬಿಡ್ತೀರಾ. ಈ ಪೋರ್ಷನಲ್ಲಿ wrinkles ಬರೋ ಥರ ಮಾಡ್ತೀರಾ. ಅದನ್ನ ಕಡಿಮೆ ನಾವು ಆರ್ಮೋಲನ್ನು ಕಡಿಮೆ ತಗೊಂಡಾಗ್ಲೂ ಕೂಡ wrinkles ಬರುತ್ತೆ. ಮತ್ತೆ ನೀವು ಕರೆಕ್ಟಾಗಿ ಕಟ್ ಮಾಡಲಿಲ್ಲ ಅಂದರೆ wrinkles ಬರುತ್ತೆ. ನೋಡಿ, ಇಲ್ಲಿ ಕರೆಕ್ಟಾಗಿ ನಾನು ಇಟ್ಕೊಂಡಿದ್ದೀನಿ. ಬ್ಯಾಕು ಮತ್ತು ಫ್ರಂಟು ವೇರಿಯೇಷನ್ನು ನೋಡಿ ಇಲ್ಲಿ ಇಷ್ಟು ಬರ್ತಾ ಐತೆ. ಆದರೆ ಬ್ಯಾಕಲ್ಲಿ ನೋಡ್ತಾ ಇರ್ಬೋದು ಈ ರೀತಿ ಬಂದೈತೆ. ಇದು ಏನು ಬ್ಯಾಕಲ್ಲಿ wrinkles ಆಗಿರ್ಬೋದು, ಫ್ರಂಟಲ್ಲಿ wrinkles ಆಗಿರ್ಬೋದು ಬರಲ್ಲ. ಈಗ ಇನ್ನೂ ಒಂದೇನಪ್ಪ ಅಂದರೆ ನಾವು ತೋಳನ್ನು ಯಾವ ರೀತಿ ಕಟ್ ಮಾಡ್ತೀವಿ ಅನ್ನೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೀವು ತೋಳು ಸರಿಯಾಗಿ ಕಟ್ ಮಾಡ್ಕೊಳ್ಲಿಲ್ಲ ಅಂದರೂ ಕೂಡ ನಮ್ಮದು ಪ್ರಾಬ್ಲಮ್ ಆಗುತ್ತೆ. ನೋಡಿ, ಇಲ್ಲಿ ನಾನು ತೋಳನ್ನು ನೀಟಾಗಿ ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಇದು ಬಂದು ಇಲ್ಲಿಗೆ ಬಂದು ನನ್ನ ಏನು ಬರುತ್ತೆ, ಸ್ಟಿಚಿಂಗ್ ಬರುತ್ತೆ. ಇಲ್ಲಿಗೆ ನನ್ನ ನಮ್ಮ ಬ್ಲೌಸಿನ ಸ್ಟಿಚಿಂಗ್ ಬರುತ್ತೆ. ಇಲ್ಲಿ ಸ್ಟಾರ್ಟಿಂಗ್ನಲ್ಲಿ ನಾವು ಏನು ಇದು ಮಾಡಬಾರ್ದು. ಆಮೇಲೆ ಏನು ಮಾಡಬೇಕು, ಸ್ಲೋಪ್ ಥರ ತೆಗೆದುಕೊಂಡು ಮಧ್ಯದಲ್ಲಿ ಮುಕ್ಕಾಲು ಇಂಚು, ನೀವು ಕೆಲವರೆಲ್ಲ ಇಷ್ಟು ಇಷ್ಟಿಷ್ಟು ಬಿಟ್ಬಿಟ್ಟಿರ್ತಾರೆ, ಇದನ್ನ ಅಷ್ಟು ಬಿಡಕ್ಕೆ ಹೋಗಬೇಡಿ. ಮಿನಿಮಮ್ ಮುಕ್ಕಾಲು ಇಂಚು ಇರಲೇಬೇಕು ಫ್ರೆಂಡ್ಸ್. ಅವಾಗ ಮಾತ್ರನೇ ನೀವು ಫ್ರಂಟಲ್ಲಿ ನೋಡಿ ಕರೆಕ್ಟಾಗಿ ಮುಕ್ಕಾಲು ಇಂಚು, ಅರ್ಧಕ್ಕಿಂತ ಜಾಸ್ತಿ, ಇದು 1 ಇಂಚ್ಗಿಂತ ಕಡಿಮೆ ಆ ಥರ ಐತೆ. ಮುಕ್ಕಾಲು ಇಂಚನ್ನು ನಾನು ಇಲ್ಲಿ ವೇರಿಯೇಷನ್ ಇದ್ರ ಕಟ್ಟಿಂಗ್ ಸಹ ತೋರಿಸಿದ್ದೆ ನಾನು. ಈಗ ಫಸ್ಟು ನೋಡ್ಕೊಬೇಕಾಗುತ್ತೆ. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಏನು ಕೂಡಿಸ್ತೀವಿ ನಾವು, ಇದು ಬ್ಯಾಕ್ ಪಾರ್ಟಿಂದು, ಇದು ಫ್ರಂಟ್ ಪಾರ್ಟಿಂದು. ಈಗ ಒಂದ್ಸಲ ನೋಡ್ಕೊಳ್ಳಿ, ಹಿಂಗೆ ಓಪನ್ ಮಾಡಿಕೊಂಡು ನಮ್ಮದು ತೋಳೇನಿದೆ ಅದು ನೋಡಿ ಹಿಂಗೆ ಕರೆಕ್ಟಾಗಿ ಹಿಂಗೆ ಹಿಡಿದಾಗ ನೋಡಿ ಹಿಂಗೆ ಅದು ಏನು ಇಲ್ಲಿ ಬಂದು ನಮ್ಮದು ಜಾಸ್ತಿ ಇಲ್ಲೇ wrinkles ಥರ ಬರೋದು, ಇಲ್ಲೇ ಕುಪ್ಪೆ ಬರೋದು, ಎಲ್ಲ ಬರೋದು. ಹಿಂಗೆ ಕರೆಕ್ಟಾಗಿ ಹಿಂಗೆ ಇಟ್ಕೊಂಡೋಗಿ, ಇಟ್ಕೊಂಡು ಹೋಗ್ಬಿಟ್ಟು ನೀವೇ ನೋಡ್ತಾ ಇರ್ಬೋದು, ಹಿಂಗೆ ಇಟ್ಕೊಂಡು ಹೋದಾಗ ಎಷ್ಟು ನೀಟಾಗಿ ಕೂಡ್ಕೊತಾ ಐತೆ, ಎಲ್ಲೂ ಕೂಡ ಒಂದು ಸ್ವಲ್ಪ ವೇರಿಯೇಷನ್ ಬರಲ್ಲ. ಯಾವ ರೀತಿ ಅಂತ ತೋರಿಸ್ತೀನಿ. ಮತ್ತು ತೋಳ್ ಕಟ್ಟಿಂಗ್ ನೀವು ಕರೆಕ್ಟಾಗಿ ಮಾಡ್ಕೊಂಡಿದ್ರ, ಆರ್ಮೋಲ್ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ರ ಅಂದರೆ ಒಂಚೂರು ಕೂಡ ವೇರಿಯೇಷನ್ ಬರಲ್ಲ. ನೀವು ಅನ್ಕೊಬೋದು ವೇರಿಯೇಷನ್ ಬರುತ್ತೆ ಅಂತ, ಖಂಡಿತ ಬರಲ್ಲ. ನೋಡಿ ಇಲ್ಲಿ ಆಮೇಲೆ ತೋಳನ್ನ ನಾವು ಯಾವ ರೀತಿ ಕೊಟ್ಕೊಂಡು ಹೋಗ್ತೀವಿ, ನಾನು ಇಲ್ಲೊಂದು ಚೂರು ಕೂಡ ನಾನೇನು ಮಾಡ್ತೀನಿ, ಎಳಿಯಲ್ಲ, ಎಳ್ಕೊಂಡು ಹೋಗಲ್ಲ. ಎಳ್ಕೊಂಡು ಹೋದ್ರೆ ಶ್ರಿಂಕ್ ಆದಂಗೆ ಆಗ್ಬಿಡುತ್ತೆ. ನಾನು ತೋರಿಸ್ತೀನಿ ಯಾವ ರೀತಿ ಕೊಟ್ಕೊಂಡು ಹೋಗ್ಬೇಕು ಬಟ್ಟೆನ ಅಂತ. ದಯವಿಟ್ಟು ಚಿಕ್ಕ ಚಿಕ್ಕ ತಪ್ಪು ಮಾಡಿಬಿಟ್ಟು ದೊಡ್ಡದು ಬ್ಲೌಸಲ್ಲಿ ದೊಡ್ಡ ತಪ್ಪು ಥರ ಆಗ್ಬಿಡುತ್ತದು, ಹಂಗೆ ಮಾಡಬೇಡಿ. ನೋಡಿ, ನೀಟಾಗಿ ಹಾಫ್ ಇಂಚ್ಗೆ ನಾವೇನು ಸ್ಟಿಚ್ ಹಾಕ್ತೀವಿ ಹಾಫ್ ಇಂಚ್ಗೆ ಮತ್ತೆ ನೀಟಾಗಿ ಹಿಂಗೆ ಕುಟ್ಕೊಬೇಕು. ಏನು ಬಟ್ಟೆ ಮತ್ತೆ ಮೇನ್ ಬಟ್ಟೆ ಮತ್ತೆ ಇದು ನೋಡಿ ಕರೆಕ್ಟಾಗಿ ಹಿಂಗೆ ಹೋಗ್ಲಿ. ಹಿಂಗೆ ಇಟ್ಕೊಂಡು ನಾನು ಯಾವುದನ್ನು ಎಳಿತಿಲ್ಲ, ಫ್ರೀಯಾಗಿ ನೋಡಿ ಕುಟ್ಕೊಂಡು ಹೋಗ್ತಾ ಇದ್ದೀನಿ. ಅಕಸ್ಮಾತ್ ನೀವು ಫಸ್ಟ್ ಸ್ಟೆಪ್ಪು ಸ್ಟಿಚ್ ಹಾಕ್ಬೇಕಾದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಹೋಗಿತ್ತು ಅಂದ್ರೂ ಪರವಾಗಿಲ್ಲ, ಸೆಕೆಂಡ್ ಟೈಮ್ ಇನ್ನೊಂದು ಸ್ಟಿಚ್ ಹಾಕ್ತಿರಲ್ಲ, ಅವಾಗ ಏನು ಕರೆಕ್ಟಾಗಿ ಹಾಕೊಳ್ಳಿ ನೀವು. ನೋಡಿ ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ಹಾಫ್ ಇಂಚ್ಗೆ ನಾವು ಸ್ಟಿಚ್ಚನ್ನು ನೀಟಾಗಿ ಹಾಕೊಂಬಂದ್ಬಿಡ್ಬೇಕು. ಎಲ್ಲೂ ಕೂಡ ಎಳೆಯೋದು ಆ ಥರ ಎಲ್ಲ ಮಾಡಕ್ಕೆ ಹೋಗಬೇಡಿ. ನಮ್ಮ ಬಾಡಿ ಪಾರ್ಟಿನ ಎಡ್ಜು ಮತ್ತು ತೋಳಿನ ಎಡ್ಜು ಸೇಮ್ ಇರೋ ಥರ. ಕೆಲವಂತವ ಸ್ಟಿಚ್ ಹಾಕ್ಬೇಕಾದ್ರೆ ನೋಡಿ ಈ ರೀತಿ ಆಗಿರುತ್ತೆ, ಮೇಲೆ ಕೆಳಗೆ ಆಗಿರುತ್ತೆ. ಅದನ್ನ ಸೆಕೆಂಡ್ ಟೈಮು ನಾವು ಬಟ್ಟೆ ಕೊಡುವಾಗ ಒಂದು ಸ್ವಲ್ಪ ಮಿಸ್ಟೇಕ್ ಮಾಡ್ಕೊಂಡಿರ್ತೀವಿ. ಅದನ್ನ ಸೆಕೆಂಡ್ ಟೈಮ್ ಏನು ಮಾಡಬೇಕು, ನೀವು ಪರ್ಫೆಕ್ಟಾಗಿ ಕೊಟ್ಕೊಂಡು ನೋಡಿ ಕರೆಕ್ಟಾಗಿರ್ಬೇಕು, ಸ್ಟ್ರೈಟ್ ಲೈನ್ ಥರ ಆ ಥರ ಮಾಡ್ಕೊಳ್ಳಿ. ಎಲ್ಲಿ ಎಲ್ಲಿ ಸರಿಗೆ ಬರ್ತಾ ಇಲ್ಲ ನೋಡ್ಕೊಳ್ಳಿ ಒಂದ್ಸಲ, ಬಂದಿಲ್ಲ. ನೋಡಿ ಬೆರಳಿನ ಸಹಾಯ ತೆಗೆದುಕೊಂಡು ನಾವು ಸರಿ ಮಾಡ್ಕೊಬೋದು. ಫಸ್ಟ್ ಟೈಮ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಫಸ್ಟ್ ಟೈಮ್ ನಾವು ಎರಡೂ ಕೈಲಿ ಹಿಡ್ಕೊಂಡು ಹಿಡ್ಕೊಂಡು ಹೋಗ್ತಾ ಇರ್ತೀವಿ. ಹಂಗಾಗಿ ನೋಡಿ ಇದಾಯ್ತು. ನೋಡಿ ಈ ರೀತಿ ಮಾಡೋದ್ರಿಂದ ನಮಗೆ wrinkle ಸಹ ಬರಲ್ಲ, ಎಳ್ಕೊಂಡಂಗೆ ಕೂಡ ಆಗಲ್ಲ. ನೋಡಿ ನೀಟಾಗಿ ಇಲ್ಲೂ ಕೂಡ ನೋಡ್ಬೋದು, ಇಲ್ಲೂ ಕೂಡ ಎಲ್ಲೂನು. ಮತ್ತೆ ಇದನ್ನ ಐರನ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಎಲ್ಲೂ ಕೂಡ ಎಳ್ಕೊಂಡಂಗೆ ಆಗಿಲ್ಲ ನೋಡಿ, ನೀಟಾಗಿ ಬಂದೈತೆ. ಇನ್ನೊಂದು ತೋಳನ್ನ ಕೂಡಿಸ್ಬಿಟ್ಟು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನು ನೀಟಾಗಿ ಹೊಲ್ಕೊಂಬಿಟ್ಟೆ. ಇದನ್ನ ಎಲ್ಲೂ ಕೂಡ ಎಳ್ಕೊಂಡಂಗೆ ಎಲ್ಲೂ ಆಗಿಲ್ಲ, wrinkles ಆಗಿರ್ಬೋದು, ಶ್ರಿಂಕ್ ಆಗಿರ್ಬೋದು, ಏನೂ ಬಂದಿಲ್ಲ. ಈ ಥರ ಬಟ್ಟೆ ಏನಪ್ಪ ಅಂದರೆ ನೀವು ನಾನಿಲ್ಲಿ ತೋರಿಸ್ತೀನಿ ನೋಡಿ, ಇಲ್ಲಿ ಒಂದು ಸ್ವಲ್ಪ ಎಳ್ಕೊಂಡಂಗಾಗಿದೆ. ಅಂದರೆ ಥ್ರೆಡ್ ಪೈಪಿಂಗ್ ಕೊಡೋಕೆ ಹೋದಾಗ ಅದು ಕಾಮನ್ನು ಎಲ್ಲ ಬ್ಲೌಸ್ಗಳಲ್ಲೂ ಆಗುತ್ತೆ. ನೋಡಿ ಹಿಂಗಾಗ್ಬಿಡುತ್ತೆ, ಹಿಂಗಾಗ್ಬಿಡುತ್ತೆ. ಇಲ್ಲಿ ಆ ಥರ ಯಾವುದೂ ನಾನು ಎಳ್ಕೊಂಡಂಗೆ ಮಾಡಿಲ್ಲ. ಈಗ ನಾವು ನೀಟಾಗಿ ಹಿಂಗೆ ಇಟ್ಕೊಂಡು ಏನು ಸೆಂಟರ್ ಇರುತ್ತೋ ಅದನ್ನು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಈ ಥರ ಆದಾಗ ನಮಗೆ ತುಂಬ ಚೆನ್ನಾಗಿ ವೇರ್ ಮಾಡಿದಾಗ ಆಗಿರ್ಬೋದು ಮತ್ತು ಸ್ಟಿಚಿಂಗ್ ಆಗಿರ್ಬೋದು. ಅಕಸ್ಮಾತ್ ಇಲ್ಲೊಂಚೂರು ಆ ಕಡೆ ಈ ಕಡೆ ಹೋಯ್ತು ಅಂದ್ರೂ ಪರವಾಗಿಲ್ಲ, ನೀವೇನು ಇದೆಲ್ಲ ಮಾಡ್ಕೊಬೇಡಿ.
ನೀಟಾಗಿ ಹಿಂಗೆ ಇಟ್ಕೊಳ್ಳೋಣ. ಇಟ್ಕೊಂಡು ಇಲ್ಲಿ ನೋಡ್ತಾ ಇರ್ಬೋದು, ವೇರಿಯೇಷನ್ ಬರ್ತಾಯಿತ್ತು, ಒಂಚೂರು ವೇರಿಯೇಷನ್, ಸ್ವಲ್ಪ, ತುಂಬ ಅಲ್ಲ. ಇಲ್ಲಿ ನಾನೇನು ಮಾಡ್ತೀನಿ, ಈಗ ನೀಟಾಗಿ ಹಿಂಗೆ ಇಟ್ಕೊತೀನಿ. ಇಲ್ಲಿ ಒಂದು ಗುಂಟು ಪಿನ್ನನ್ನು ಚೂರು ಈ ಕಡೆಗೆ ಹಿಂಗೆ ಅಂದ್ಬಿಟ್ಟು ಸ್ವಲ್ಪ ಅಷ್ಟೇ. ನೋಡಿ, ಈಗ ನಾನು ಸ್ಟಿಚ್ ಹಾಕೊಂಡ್ ಬರ್ತಾ ಇದ್ದೀನಿ ಕೆಳಗಡೆಯಿಂದ. ಇಷ್ಟಕ್ಕೆ ಆಫ್ ಮಾಡಿಬಿಟ್ಟು, ಇಷ್ಟಕ್ಕೆ ಆಫ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಇದು ಬಂದು ಹುಕ್ಸ್ ಸೈಡು ನೋಡಿ, ನೀಟಾಗಿ ನಿಮ್ಗೆ ಅಕಸ್ಮಾತು ಆರ್ಮೋಲ್ ತಗೊಂಡ್ರೆ ಸರಿ ಬರಲ್ಲ ಅನ್ನಂಗಿದ್ರೆ ನೋಡಿ, ಹಿಂಗೆ ಇಟ್ಕೊಂಡು ಕರೆಕ್ಟಾಗಿ ಹಿಂಗೆ ನೋಡಿಕೊಂಡು ಎಲ್ಲಿಗೆ ಬರ್ತಾ ಐತೆ ನೋಡಿಕೊಂಡು ನಾನು ಇಲ್ಲಿಗೆ ಮಾರ್ಕನ್ನು ಹಾಕ್ಕೊತೀನಿ. ನೋಡಿ, ತೋರಿಸ್ತೀನಿ. ಮ್ಯಾಚ್ ಆಗಲ್ಲ ಅಂತೀರಲ್ವಾ, ಹಂಗಾಗಿ ತೋರಿಸ್ತೀನಿ. ನಾನು ಇದನ್ನು ಜಾಸ್ತಿ ನೋಡಲ್ಲ, ನಿಮಗೂ ಗೊತ್ತದು. ನಾನು ಇದನ್ನು ಚೆಸ್ಟನ್ನು ನೋಡಲ್ಲ, ನಾನು ನೋಡೋದೇ ಆರ್ಮೋಲು. ಈಗ ನಾನು ಚೆಸ್ಟ್ ಆಲ್ರೆಡಿ ನೋಡಿದ್ದೀನಿ. ಈಗ ಆರ್ಮೋಲನ್ನು ತೋರಿಸ್ತೀನಿ, ಇದನ್ನು ತೋರಿಸ್ತೀನಿ, ಹೆಂಗೆ ಎಷ್ಟಕ್ಕೆ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಕರೆಕ್ಟಾಗಿ ಬರುತ್ತಾ ಇಲ್ವಾ ನೀವೇ ನೋಡಿ. ನೋಡಿ, ಕರೆಕ್ಟಾಗಿ ನೋಡಿ ನಮ್ಮದು ನೋಡಿ ಇಲ್ಲೈತೆ. ಒಂದು ಚೂರು ಕೂಡ ಆರ್ಮೋಲು ಮತ್ತು ಇದು ಇದಾಗ್ತಾ ಇಲ್ಲ, ಏನಾಗ್ತಾ ಇಲ್ಲ. ನೋಡಿ, ನಾನು ಎಲ್ಲಿ ಕರೆಕ್ಟಾಗಿ ಮ್ಯಾಚ್ ಹಾಕಿದ್ದೀನೋ ಅಲ್ಲಿಗೆ ಬರ್ತಾ ಐತೆ. ನೀವು ಆರ್ಮೋಲ್ ಒಂದು ನೋಡ್ಕೊಂಡ್ರೆ ಇದು ಕಂಕ್ಳದು ಸ್ಟಿಚ್ಚನ್ನು ನೋಡ್ಕೊಂಡ್ರೆ ಸಾಕು, ನಿಮ್ಮದು ಚೆಸ್ಟು ಪರ್ಫೆಕ್ಟಾಗೇ ಬರುತ್ತೆ. ಅದು ಹೆಂಗೆ ತಪ್ಪು ಮಾಡಿ ಕಟ್ ಮಾಡಿರ್ತೀರಾ ಅಂತ ನನಗಂತೂ ಗೊತ್ತಿಲ್ಲ. ನೀವು ಹೇಳೋ ಥರನೇ ಮಾಡಿರ್ತೀನಿ ಅಂತೀರಾ, ಆದರೆ ನಂದು ಬರುತ್ತೆ, ನಿಮ್ದು ಯಾಕೆ ಬರಲ್ಲ ಅಂತ ನನಗೆ ಗೊತ್ತಿಲ್ಲ. ಈಗ ನೋಡಿ, ಮಾರ್ಕ್ ಹಾಕಿದ್ದೀನಿ ನಾನು ಕರೆಕ್ಟಾಗಿ. ಹಿಂಗೆ ಬರ್ತೀನಿ, ಬಂದ್ಬಿಟ್ಟು ಇಲ್ಲಿ ಸ್ಟಾಪ್ ಮಾಡೋಣ. ಮತ್ತು ನಾನು ಹೇಳ್ತಾ ಇದ್ದೀನಿ, ಈ ಯಾವಾಗಲೂ ಕೂಡ ಇಲ್ಲೇನು ಶೋಲ್ಡರ್ ಸ್ಟಿಚ್ ಹಾಕಿರ್ತೀವಿ ಅದು ಕರೆಕ್ಟಾಗಿ ಸೆಂಟ್ರಿಗಿರೋ ಥರ ನೋಡ್ಕೊಳ್ಳಿ. ಮತ್ತು ಇಲ್ಲಿಗೆ ಬಂದು ಸ್ಟಾಪ್ ಮಾಡಿಬಿಟ್ಟು ನಮ್ಮ ತೋಳಿನ ಏನು ಮುಂಭಾಗ ಇರುತ್ತೆ ಅದ್ರದ್ದು ನೀವು ಬೇಕು ಅಂದರೆ ಮುಂಚೆನೇ ಮಾರ್ಕ್ ಹಾಕ್ಕೊಂಡಿರ್ಬೋದು, ಇಲ್ಲ ಅಂದರೆ ನೋಡಿ ಕರೆಕ್ಟಾಗಿ ಇದು ಅವ್ರಿಗೆ ಕರೆಕ್ಟಾಗಿ ಆಗುತ್ತೆ. ಇಲ್ಲಿ ಇಟ್ಕೊಂಡು ಇಲ್ಲಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಒಂದು ಮಾರ್ಕನ್ನು ಹಾಕ್ಕೊಂಬಿಡೋಣ. ನೋಡಿ, ಇಲ್ಲಿಗೆ ಬರ್ತಾ ಐತೆ. ನೀಟಾಗಿ ಹಿಂಗೆ ಇಟ್ಕೊಂಡು ಈ ರೀತಿ ಹಾಕ್ಕೊಳ್ಳಿ. ನೋಡಿ, ನಾನು ಇದಕ್ಕೆ ತಗೊಂಡಿದ್ದು ನಾನು ಆರ್ಮೋಲು ತುಂಬ ಚೆಸ್ಟ್ ಆದರೂ ಕೂಡ ನಾನು ಆರ್ಮೋಲ್ ಕಡಿಮೆ ತಗೊಂಡಿದ್ದೆ, ಅಬ್ಸರ್ವ್ ಮಾಡ್ಬೋದು. 6.5 ತಗೊಂಡಿದ್ದೆ 44ಗೆ. 44ಗೆಲ್ಲ ನಾವು 7 ಇಂಚಸನ್ನು ತಗೊಬೇಕು ಮಿನಿಮಮ್ಮು. ಆದರೆ ನಾನಿಲ್ಲಿ ತಗೊಂಡಿದ್ದು 6.5. ಯಾಕಂದರೆ ಇವ್ರದ್ದು ಕೈ ತುಂಬ ಸಣ್ಣದಾಗಿದೆ. ಹಂಗಾಗಿ ಕೈ ಸಣ್ಣ ಇದ್ದಾಗ ನಾವು ಆರ್ಮೋಲನ್ನು, ನಾನು ಅದು ಹೇಳ್ತೀನಿ, ಕೈ ಸಣ್ಣ ಇದ್ದಾಗ ಆರ್ಮೋಲ್ ಕಡಿಮೆ ತಗೊಬೇಕು ಅಷ್ಟೇ. ಚೆಸ್ಟ್ ಯಾವುದೇ ಚೇಂಜಸ್ ಆಗಲ್ಲ, ಇಲ್ಲಿ ಮಾತ್ರ ಕಡಿಮೆ ತೆಗೆದುಕೊಳ್ಳಿ. ಇಲ್ಲಿ ಅದು ಅದು ಮ್ಯಾಚ್ ಆಗುತ್ತಾ ಅಂದರೆ ಖಂಡಿತ ಮ್ಯಾಚ್ ಆಗುತ್ತೆ, ಏನು ಅಂಥ ಒಂದು ವ್ಯತ್ಯಾಸ ಏನು ಆಗಲ್ಲ. ನೋಡಿ, ಈಗ ನಾನು ಫುಲ್ಲು ಸ್ಟಿಚ್ಚನ್ನು ಹಾಕ್ದೆ. ಎಲ್ಲೂ ಕೂಡ ಒಂದು ಚೂರು ಕ್ರಾಸಾಗಿ ಸ್ಟಿಚ್ ಬಂದಿಲ್ಲ, ಸ್ಟ್ರೈಟ್ ಸ್ಟಿಚ್ಚೇ ಬಂದೈತೆ. ಮತ್ತು ಒಂದು ಕಾಲು ಕಾಲು ಇಂಚ್ಗೆ 3 ಸ್ಟಿಚ್ಚನ್ನು ಹಾಕ್ತಾ ಇದ್ದೀನಿ. ಈ ರೀತಿ ಸ್ಟಿಚ್ಚನ್ನು ನೀಟಾಗಿ ಹಾಕ್ಕೊಂಬಿಡಿ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಒಂದು ಸ್ವಲ್ಪನೂ ಕೂಡ ಪ್ರಾಬ್ಲಮ್ ಆಗದೆ ಇರೋ ಥರ ಯಾವ ರೀತಿ ಬ್ಲೌಸ್ ಸ್ಟಿಚಿಂಗ್. ಮತ್ತು ಇಲ್ಲೂ ನೋಡ್ತಾ ಇರ್ಬೋದು, ಏನು ನಾವು ಕರೆಕ್ಟಾಗಿ ತಗೊಂಡಿರ್ತೀವಿ ಇದಾಗಿರ್ಬೋದು. ಮತ್ತು ಯಾರೋ ಕೇಳ್ತಿದ್ರು, ತೋಳು ಯಾವುದೇ ಒಂದು ಪೀಸ್ ಕೂಡಿಸ್ತಲೇ ನಾವು ಯಾವ ರೀತಿ ಮಾಡೋದು ಅಂತ. ಖಂಡಿತ ಆಗಲಿ ನಾನು ಅದೇ ಮೊನ್ನೆ ತೋರಿಸಿದ್ನಲ್ವ, ಆ ಥರ ಮಾತ್ರ ಮಾಡ್ಕೊಬೋದು. ಇವ್ರದ್ದು ನೋಡಿ ತುಂಬ ಚಿಕ್ಕದಾಗೈತೆ ಕೈಯು, ನಾನು ಅದಕ್ಕೆ ಅವ್ರದ್ದೇನು ಕೈ ಇದೆಯೋ ಅಷ್ಟೇ ಮಾಡ್ಕೊಂಡಿದ್ದೀನಿ. ಇಲ್ಲಿ ಜಾಸ್ತಿ ತಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ನಾನು ಹೇಳಿದ್ದೆ ಇವ್ರಿಗೆ ಚೆಸ್ಟ್ ಜಾಸ್ತಿ ಐತೆ, ಕಂಕ್ಳು ಸಣ್ಣದಾಗೈತೆ ಅಂದ್ಬಿಟ್ಟು ಅದೇ ಥರನೇ ಮಾಡಿದ್ದೀನಿ ನಾನು ಇವ್ರಿಗೆ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಫ್ರಂಟಲ್ಲಿ ನಾನು ನೆಕ್ಕಿನ ಅಗಲ ಬಂದು ನೋಡಿ ಈ ರೀತಿ ತಗೊಂಡಿದ್ದೀನಿ. ಹೇಳಿದ್ದೆ ಶೋಲ್ಡರ್ ಅಳತೆ ಬ್ಲೌಸ್ಗೆ ಅಂತ ಕಡಿಮೆ ಇಡ್ತೀನಿ ಅಂತ. ನಾನು ತೋಳಲ್ಲಿ ಅದನ್ನು ಮ್ಯಾಚ್ ಮಾಡ್ತೀನಿ, ಕೆಲವೊಂದೆಲ್ಲ ಆಲ್ಟ್ರೇಷನ್ ಮಾಡ್ತೀನಿ ಅಂತ ಹೇಳಿದ್ದೆ. ಆ ಆಲ್ಟ್ರೇಷನನ್ನು ನಾನು ಮಾಡಿದ್ದೀನಿ. ನಾನು ಏನು ಹೇಳಿದ್ನೋ ನೋಡಿ ಕರೆಕ್ಟಾಗಿ ನಿಮಗೆ ಮತ್ತಿನ್ನೊಂದು ತೋರಿಸ್ಬೇಕು. ನಾನು ಹಾಫ್ ಇಂಚು ಶೋಲ್ಡರನ್ನು ಕಡಿಮೆ ಮಾಡ್ಕೊತೀನಿ, ಅದನ್ನು ತೋಳಲ್ಲಿ ಮೇಂಟೈನ್ ಮಾಡ್ಕೊತೀನಿ ಅಂತ ಹೇಳಿದ್ದೆ. ಅವ್ರಿಗೆ ಎಷ್ಟು ತೋಳು ಬೇಕೋ ಅಷ್ಟು ತೋಳು ಕರೆಕ್ಟಾಗಿ ಸಿಕ್ಕಿದೆ. ಅದನ್ನು ನಾನೇನು ಮಾಡ್ಕೊಂಡಿದ್ದೀನಿ, ಇಲ್ಲಿ ಶೋಲ್ಡರನ್ನು ತುಂಬ ಜಾಸ್ತಿ ಕೊಟ್ಟಾಗ ಒಂದು ಸ್ವಲ್ಪ ಏಜ್ ಆದಂಗೆ ಕಾಣಿಸೋದು ಆ ಥರ ಎಲ್ಲ ಬರುತ್ತೆ. ಅದನ್ನು ಶೋಲ್ಡರ್ ಚಿಕ್ಕದು ಮಾಡಿದ್ದೀನಿ. ಶೋಲ್ಡರ್ ಚಿಕ್ಕದು ಮಾಡೋಕ್ಕೆ ನಾನೇನು ಮಾಡಿದ್ದೀನಿ, ನಾರ್ಮಲ್ ಆರ್ಮೋಲ್ ಥರನೇ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿಂದ ಇಷ್ಟಕ್ಕೆ ಮಾತ್ರನೇ ನಾವು ಒಳಗಡೆಗೆ ತೊಗೊಬೇಕು. ಮತ್ತು ತೋಳಲ್ಲಿ ಹೆಚ್ಚಿಸ್ಕೊಳ್ಳಿ, ತೋಳಲ್ಲಿ ನಾವೇನು ತೊಗೊಬೇಕು ಅಂತಿರ್ತೀವೋ ಅದನ್ನು ಹೆಚ್ಚಿಸ್ಕೊಳ್ಳಿ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ನೀವು ಹೆಂಗೆ ಬೇಕಾದರೂ ಆಲ್ಟ್ರೇಷನ್ ಮಾಡ್ಕೊಬೋದು. ನಾವೇನು ಕೊಟ್ಟಿರ್ತಾರೆ ಬ್ಲೌಸು ಅದರಲ್ಲಿ ನಾವು ಮಾಡ್ಕೊಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಪರ್ಫೆಕ್ಟಾಗಿ wrinkles ಇರದೇ ಥರ ನೋಡಿ. ಈಗ ನಿಮಗೆ ಗೊತ್ತಾಗ್ತಾ ಇರ್ಬೋದು ವೇರ್ ಮಾಡಿದಾಗ ಯಾವುದೇ wrinkles ಬರಲ್ಲ ಅಂತ. ಇದು ಹೆಂಗೆ ಬರ್ತಾ ಐತೆ ಅಂದರೆ, ನಾವು ಕಡಿಮೆ ತೆಗ್ದಿರ್ತೀವಲ್ಲ ಇಲ್ಲಿ ಈ ಪೋರ್ಷನಲ್ಲಿ, ಅದಕ್ಕೆ ಈ ಥರ ಬರ್ತಾ ಐತೆ ಅಷ್ಟೇ. ಅದನ್ನ ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ನೋಡಿದ್ರಲ್ವ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.